ಹಲೋ ನಮಸ್ಕಾರ ದೇವರು, ಎಲ್ಲ ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಚೆನ್ನಾಗಿದ್ದೀನಿ. ನಿಮ್ಮ ಮಂಜುನಾಥ್. ಈಗ ನಾವು ಹೊರಟಿರೋದು Mahabalipuram ಅಲ್ಲಿರುವಂಥ ದೇವಸ್ಥಾನಕ್ಕೆ ಒಂದು ಹೋಗುವ, ವಿಸಿಟ್ ಮಾಡುವ ಅಂದ್ಕೊಂಡು ಹೊರಟಿದ್ದೀವಿ. ಬನ್ನಿ, ಏನೇನಿದೆ ಏನೇನಿಲ್ಲ ಎಲ್ಲ ಹೇಗೆ ಹೇಗಿದೆ ಅನ್ನೋದನ್ನು ಒಂದು ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗ್ತೀನಿ. ಬಟ್ ನನ್ನ ಕೈನಲ್ಲಿ ಆದಷ್ಟು. ಬಟ್ ಆ್ಯಕ್ಚುಲಿ ಇಲ್ಲಿ ಮೊಬೈಲ್ ಮತ್ತು ಇದು ಅಲೌಡ್ ಇಲ್ಲದೆ ಇರೋ ಕಾರಣ ಸ್ವಲ್ಪ ಕಷ್ಟಪಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇಲ್ಲಿ ಮೊಬೈಲ್ ಅಲೌಡ್ ಮಾಡಿಲ್ಲ, ಹಾಗಾಗಿ. ಇದು ಆ್ಯಕ್ಚುಲಿ ದೇವಸ್ಥಾನ ನೋಡ್ಬೋದು, ಈ ಥರ ಇದೆ ದೇವಸ್ಥಾನ. ಇದು ಆ್ಯಕ್ಚುಲಿ ಶಿವನ ದೇವಸ್ಥಾನ ಅಂತ ಹೇಳಿದರು. ಬಟ್ ಇಲ್ಲಿ ಒಂದು ಏನು ದೇವಸ್ಥಾನ ಇದೆ, ಬಟ್ ಇಲ್ಲಿ ನೀರು ಇರುತ್ತೆ ಅನ್ಸುತ್ತೆ. ಬಟ್ ಇವಾಗ ಯಾವುದೂ ನೀರಿಲ್ಲ, ಫುಲ್ಲು ಮರಳು ಮರಳು ತುಂಬಿದೆ. ಆ್ಯಕ್ಚುಲಿ ಇದು ಬಂದು ತುಂಬ ವರ್ಷದ ಹಳೇ ಕಾಲ ದೇವಸ್ಥಾನ. ಆ್ಯಕ್ಚುಲಿ ಇದು ಒಂದು ಸುನಾಮಿ ಟೈಮಲ್ಲಿ 2004ರಲ್ಲಿ ಅನಿಸುತ್ತೆ, ಸುನಾಮಿ ಟೈಮಲ್ಲಿ ಇದೊಂದು ಸುನಾಮಿಯಲ್ಲಿ ದೇವಸ್ಥಾನ ಪತ್ತೆಯಾಗಿರೋದು ಅಂತ ಹೇಳ್ತಾರೆ. ದೇವಸ್ಥಾನ ನೋಡಲಿಕ್ಕೆ ಫುಲ್ ಕಲ್ಲಿನಲ್ಲಿ ಕೆತ್ತಿರುವಂಥದ್ದು, ಆಲ್ಮೋಸ್ಟ್ ಎಲ್ಲ ಟೋಟಲಿ ಒಂದೇ ಕಲ್ಲಲ್ಲಿ ಕೆತ್ತಿ ಜೋಡಿಸಿರೋ ಥರ ಇದೆ. ಆ ಕಡೆ ಈ ಕಡೆ ಎಲ್ಲ ಫುಲ್ಲು ಗ್ರೀನ್ ಆಗಿ ಪಾರ್ಕ್ ಥರ ಇದೆ. ಈ ಕಡೆ ದೇವಸ್ಥಾನ ಎಲ್ಲ ನೋಡಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಇದು ದೇವಸ್ಥಾನದ ಒಂದು ರೌಂಡನ್ನು ನೋಡೋಣ, ಒಂದು ಸುತ್ತ ಹಾಕಿಬಿಟ್ಟು. ಇದು ಬಂದು ದೇವಸ್ಥಾನ ಫ್ರಂಟ್ ಭಾಗದಲ್ಲಿರೋದು, ಫ್ರಂಟ್ ಅನಿಸುತ್ತೆ. ಈ ಕಡೆ ನೋಡಿದರೆ ದೇವಸ್ಥಾನ ಸುತ್ತಮುತ್ತ ಬೀಚ್ ಇದೆ. ದೂರದಿಂದ ನೋಡಿದರೆ ಈ ಥರ ಕಾಣುತ್ತೆ ದೇವಸ್ಥಾನ. ಒಂದ್ಸಲ ಹತ್ರ ಹೋಗಿ ನೋಡುವ ಹೇಗಿದೆ ಏನಂತ. ಬನ್ನಿ ಹೋಗುವ ದೇವಸ್ಥಾನಕ್ಕೆ. ಇದು ದೇವಸ್ಥಾನ, ನಾವು ಎಂಟ್ರೆನ್ಸಲ್ಲಿ ಇದ್ದೀವಿ. ಈಗ ದೇವಸ್ಥಾನ ಎಂಟ್ರೆನ್ಸ್ಗೆ ಹೋಗುವ. ಕಡೆ ಎಲ್ಲ ಕಲ್ಲು, ಎಲ್ಲ ಕಲ್ಲಲ್ಲಿ ಕೆತ್ತಿದ್ದಾರೆ. ಒಂದು ಡಿಫ್ರೆಂಟ್ ಆಗಿದೆ ನೋಡಿ, ಎಲ್ಲ ಕಲ್ಲಲ್ಲಿ ಕೆತ್ತಿ ಇಟ್ಟಿರುವಂಥದ್ದು, ತುಂಬ ಹಳೇ ಕಾಲದ್ದು. ಆ್ಯಕ್ಚುಲಿ ಎಂಟ್ರೆನ್ಸ್ ಯಾವುದು ಅಂತ ಗೊತ್ತಾಗಿಲ್ಲ ನಂಗೆ. ಮೋಸ್ಟ್ಲಿ ಇದೇ ಎಂಟ್ರೆನ್ಸ್ ಅನ್ಸುತ್ತೆ, ಎಂಟ್ರೆನ್ಸ್ ಇದೇನೆ.
ಸಿಕ್ಕಾಪಟ್ಟೆ ಬಿಸಿಲಿದೆ, ಹಾಗಾಗಿ ಸ್ವಲ್ಪ ತುಂಬ ಕಷ್ಟ ಆಗುತ್ತೆ ವಿಡಿಯೋ ಮಾಡೋದಕ್ಕೂ. ಆ್ಯಕ್ಚುಲಿ ಕ್ಯಾಮ್ರಾ ಕೂಡ ಅಲೌಡ್ ಮಾಡಿಲ್ಲ, ಹಾಗೇನೆ ವಿಡಿಯೋ ಮಾಡ್ಕೊಂಡು ಹೋಗುವ ಅಂದ್ಕೊಂಡು ಬಂದೆ. ಬಟ್ ಅಷ್ಟು ಕ್ಲಿಯರಾಗಿ ಬಂದಿಲ್ಲ ಅಂದರೆ ಏನು ಅಂದ್ಕೋಬೇಡಿ, ಯಾಕೆಂದರೆ ಫಸ್ಟ್ ವ್ಲಾಗ್ ಮಾಡ್ತಾಯಿದ್ದೀನಿ. ಬಟ್ ಅಷ್ಟು ಫಸ್ಟ್ ಆಫ್ ಆಲ್ ಅಲೌಡೇ ಮಾಡಿಲ್ಲ. ಇದು ದೇವಸ್ಥಾನ ಬ್ಯಾಕ್ ಸೈಡ್ ಇದು ಅನಿಸುತ್ತೆ, ಹೌದು, ಹಿಂಭಾಗದಿಂದ. ಒಳಗಡೆ ಈಶ್ವರ ಲಿಂಗ ಇದೆ ಅಂದ್ಕೊಂಡೆ, ಬಟ್ ಶಿವನ ದೇವಸ್ಥಾನ ಅಂದರೆ, ಬಟ್ ಶಿವನ ದೇವಸ್ಥಾನದಲ್ಲಿ ಯಾವುದೇ ರೀತಿ ಲೈಟಿಂಗ್ಸ್ ಯಾವುದೂ ಇಲ್ಲ, ಎಲ್ಲ ಕತ್ತಲೆ ಕತ್ತಲೆ ಇದೆ. ಇದು ಏನಂತ ಗೊತ್ತಾಯಿಲ್ಲ, ಈಶ್ವರನ ಲಿಂಗ ಅಂತೂ ಅಲ್ಲ. ಬನ್ನಿ ಹೋಗೋಣ, ಹಾಗೆ ಎಲ್ಲ ಒಂದು ಕಡೆ ವ್ಯೂ ಮಾಡ್ಕೊಂಡು ಬರೋಣ. ದೇವಸ್ಥಾನ ದೂರದಿಂದ ನೋಡಿದರೆ ತುಂಬ ಚೆನ್ನಾಗಿದೆ, ಬಟ್ ತುಂಬ ಡೆವಲಪ್ ಮಾಡಿದರೆ ಒಳ್ಳೆ ಪ್ಲೇಸ್ ಇದು. ಆ್ಯಕ್ಚುಲಿ ನಾವು ಗೂಗಲಲ್ಲಿ ನೋಡಿದಾಗ ತುಂಬ ಡಿಫ್ರೆಂಟಾಗಿತ್ತು ದೇವಸ್ಥಾನ ಫೋಟೋ, ಬಟ್ ಇಲ್ಲಿ ಹೋದಾಗ ಅಷ್ಟೊಂದು ಇದು ಅನಿಸಿಲ್ಲ. ಬಟ್ ಸ್ವಲ್ಪ ಏನಂದರೆ ತುಂಬ ಡೆವಲಪ್ ಆಗಬೇಕಿದನ್ನು, ಅಂದರೆ ಟೂರಿಸ್ಟ್ ಪ್ಲೇಸ್ ಅಂತೇಳಿ ಇನ್ನೂ ಡೆವಲಪ್ ಆದರೆ ಇನ್ನೂ ಚೆನ್ನಾಗಿರುತ್ತೆ. ಇದೆಲ್ಲ ನೋಡಿ, ಇಲ್ಲೆಲ್ಲ ಕಲ್ಲಿನಲ್ಲಿ ಕೆತ್ತಿರುವಂಥ ಪೂರ್ತಿ ಮರಳು ಮರಳಿದೆ, ಮರುಭೂಮಿಗೆ ಬಂದಾಗಿದೆ ಇದು. ಆ್ಯಕ್ಚುಲಿ ಇದೆಲ್ಲ ಲೈಟಿಂಗ್ಸ್ ಎಲ್ಲ ಇಟ್ಟಿದ್ದಾರೆ, ಲೈಟ್ ಎಲ್ಲ ನೈಟ್ ಹಾಕ್ತಾರೆ ಅನಿಸುತ್ತೆ. ಹಿಂದ್ಗಡೆ ಟೋಟಲಿ ಬೀಚ್ ಇದೆ. ಇದು ಈ ಕಡೆ ನೋಡಿದರೆ ಪಾರ್ಕ್ ಎಲ್ಲ ಟೋಟಲ್ ಚೆನ್ನಾಗಿದೆ. ಹಿಂದ್ಗಡೆ ನೋಡಿ, ಈ ಕಡೆ ಎಲ್ಲ ಬೀಚ್ ಇದೆ. ಇದು ದೇವಸ್ಥಾನ. ಹೋಗುವ ಹಾಗೆ ಫ್ರಂಟಿಗೆ ನೋಡಿ, ಇದೆಲ್ಲ ಕಲ್ಲಲ್ಲಿ ಮಾಡಿರುವಂಥದ್ದು, ಟೋಟಲಿ ಕಲ್ಲು. ಇಲ್ಲಿ ಏನೋ ಒಂದು ಕೆತ್ತಿಟ್ಟಿದ್ದಾರೆ, ಬಟ್ ಏನಂತ ಗೊತ್ತಾಗಿಲ್ಲ ಅದು. ಹೀಗೆ ಹೋಗುವ. ಇದು ಆ್ಯಕ್ಚುಲಿ ಇಲ್ಲೊಂದು ನೀರಿನ ಕೊಳ ಥರ ಇಟ್ಟಿದ್ದಾರೆ. ಆ್ಯಕ್ಚುಲಿ ಇದು ಫ್ರಂಟ್ ಅನ್ಸುತ್ತೆ. ನೋಡುವ ಇಲ್ಲಿ ಏನಾದರೂ ದೇವರ ಮೂರ್ತಿ ಇದೆಯಾ ಅಂತ. ಆ್ಯಕ್ಚುಲಿ ನಾನು ಇಲ್ಲಿ ಈಶ್ವರನ ಲಿಂಗ ಇರುತ್ತೆ ಅನ್ಕೊಂಡೆ ಶಿವನ ಟೆಂಪಲ್ ಅಂದಾಗ, ಬಟ್ ಶಿವನ ಟೆಂಪಲಲ್ಲಿ ಯಾವುದೇ ರೀತಿ ಮೂರ್ತಿ ಇಲ್ಲ. ಬಟ್ ಇದು ಯಾವ ದೇವರು ಅಂತಲೂ ಗೊತ್ತಾಗಿಲ್ಲ. ಡಿಫ್ರೆಂಟ್ ಆಗಿದೆ ಇದು. ನಾವು ಹೊರಗಡೆ ಬಂದಮೇಲೆ ಈ ಥರ ಕಾಣ್ತಿದೆ ನೋಡಿ, ಎಷ್ಟು ದೊಡ್ಡದಾಗಿದೆ, ಸೂಪರ್ ಆಗಿದೆ ನೋಡಲಿಕ್ಕೆ ದೂರದಿಂದ. ಡಿಫ್ರೆಂಟ್ ಆಗಿದೆ ಒಂದು ಟೋಟಲಿ. ನಮಗಿದು ಬಲಭಾಗದಲ್ಲೇ ನೋಡಿದ್ರೆ ಈ ಥರದೊಂದು ಇದು ಏನಂತ ಗೊತ್ತಿಲ್ಲ, ಇದು ಕಲ್ಯಾಣಿ ಅನ್ಸುತ್ತೆ. ಬಟ್ ಯಾವುದೇ ರೀತಿ ನೀರಿಲ್ಲ. ಹೂವಿನ ಗಿಡ ಎಲ್ಲ ನೆಟ್ಟಿದ್ದಾರೆ. ಫುಲ್ ಗ್ರೀನ್ ಗ್ರೀನ್ ಇದೆ. ಬಟ್ ಇವಾಗ ಬೇಸಿಗೆಯಲ್ಲೂ ಇಷ್ಟೊಂದು ಗ್ರೀನ್ ಇದೆ ಅಂದರೆ ಓಕೆ ಗುಡ್. ಹಿಂದೆಗಡೆ ಎಲ್ಲ ಬೀಚ್ ಇದೆ ನೋಡಿ, ಈ ಕಡೆ ಆ ಕಡೆ ಎರಡು ಸೈಡ್ ಬೀಚ್ ಇದೆ. ಈ ಕಡೆ ಆ್ಯಕ್ಚುಲಿ ಕಲ್ಯಾಣಿ ಥರ ಇದೆ ಅನ್ಸುತ್ತೆ ಕಲ್ಲಿ, ಬಟ್ ನೀರಿಲ್ಲ, ಪೂರ್ತಿ ಮರಳು ಇರೋದ್ರಿಂದ ಎಲ್ಲ ಮರಳು ತುಂಬಿ ಹೋಗಿದೆ. ಈಗ ಇದ್ರ ಪಕ್ಕದಲ್ಲಿ ಒಂದು ಬೀಚ್ ಇದೆ ನೋಡಿ, ಬೀಚ್ ತೋರಿಸ್ತೀನಿ. ಇದು ಬೀಚ್ ಬಂದ್ಬಿಟ್ಟು ಆಲ್ಮೋಸ್ಟು ಈ ಕಡೆ ಎಂಟ್ರೆನ್ಸ್ ಎಲ್ಲಿದೆ ಅಂತ ಗೊತ್ತಾಗ್ತಿಲ್ಲ. ಈಗ ಎಂಟ್ರೆನ್ಸ್ ಅನ್ನು ನೋಡ್ಕೊಂಡು ಹೋಗುವ. ಇದು ಆ್ಯಕ್ಚುಲಿ ದೇವಸ್ಥಾನದ ಎಡಭಾಗದಲ್ಲಿ ಇದೆ. ನಾವು ಎಡಭಾಗದಿಂದ ನೋಡಿದಾಗ ಈ ಥರ ಒಂದು ವ್ಯೂ ಕಾಣ್ತು, ಆಗ ಒಂದು ವಿಡಿಯೋ ಮಾಡಿಕೊಂಡೆ, ಚೆನ್ನಾಗಿದೆ. ಹೋಗೋಣ ಬನ್ನಿದೆ ಈಗ ಬೀಚಿಗೆ. ಇದು ಬೀಚಿಗೆ ಹೋಗೋ ರೋಡು. ಅಕ್ಕಪಕ್ಕ ಎಲ್ಲ ಅಂಗಡಿಗಳು ಹಾಕಿದ್ದಾರೆ. ಬಟ್ ನಾವು ಹೋಗ್ತಾರ ಬಿಸಿಲು ಟೈಮಲ್ಲಿ ಯಾವುದೇ ರೀತಿ ಅಂಗಡಿ ಓಪನ್ ಮಾಡಿರಲಿಲ್ಲ ಜಾಸ್ತಿ ಅಂಗಡಿಗಳು. ಅಲ್ಲಿ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಒಂದೊಂದು ಅಂಗಡಿಗಳಿದ್ದು. ನಡ್ಕೊಂಡು ಹೋಗ್ಬೇಕು, ಇಲ್ಲಿ ನಡ್ಕೊಂಡು ಹೋಗ್ಲಿಕ್ಕೆ ಹೋಗಲ್ಲ ಅಷ್ಟು. ಇಲ್ಲಿ ನೋಡಿ ಎಲ್ಲ ಶಂಕುಗಳು ಮಾರ್ತಿದ್ದಾರೆ. ಶಂಕು ಬಳೆ ಟೈಪೆಲ್ಲ ಇತ್ತು ಇಲ್ಲಿ ನೋಡಿ, ಎಲ್ಲ ಶಂಕು ಇದೆ. ನಾ ಬಿಸಿಲು ಬಂದಿರೋ ಟೈಮಲ್ಲಿ ಯಾರು ಜನ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಅಷ್ಟೊಂದು ಅಂಗಡಿಗಳು ಯಾವುದು ಓಪನ್ ಇರಲಿಲ್ಲ. ಹೆವಿ ಬಿಸಿಲಿದೆ ಇಲ್ಲಿ, ಸಿಕ್ಕಾಪಟ್ಟೆ ಬಿಸಿಲು.
ಆ್ಯಕ್ಚುಲಿ ಇದು ದೇವಸ್ಥಾನ ಹಿಂಭಾಗ ಇರುವಂಥ ಬೀಚ್ ಇದು. ನೀವು ನೋಡ್ತಾ ಇರಬಹುದು, ಈ ಕಡೆ ಎಲ್ಲ ಬೀಚ್ ಇದೆ, ಈ ಕಡೆ ಅಂಗಡಿಗಳಿದ್ದಾವೆ. ಇದು ಬೀಚ್ ಎಂಟ್ರಿ ಅದು ನಾವು ಫುಲ್ ಬೀಚು. ಒಂದು ವಾಕ್ ಹೋಗಿ ಬರುವ ಬೀಚಲ್ಲಿ. ಆ್ಯಕ್ಚುಲಿ ಇಲ್ಲೆಲ್ಲ ಬಂದರೆ ಒಂದು ಈವ್ನಿಂಗ್ ಟೈಮಲ್ಲಿ ಬರಬೇಕು, ಒಂದು 6 ಗಂಟೆ ಹಾಗೆ ಬಂದರೆ ಚೆನ್ನಾಗಿರತ್ತೆ ಇವು ಮಾಡಲಿಕ್ಕೆ. ಈಗ ಇಲ್ಲಿ ಏನಂದರೆ ಬಿಸಿಲಲ್ಲ, ಬಿಸಿಲಲ್ಲಿ ಯಾರು ಜನ ಇರಲ್ಲ, ಬರೀ ಕಪಲ್ಸೇ ಇರೋದಾಗಿ. ನಾವು ಆ ಕಡೆ ಈ ಕಡೆ ಎಲ್ಲಿ ನೋಡಿದರೆ ಕಪಲ್ಸೇ. ಇದು ಶಿವನ ಟೆಂಪಲು ಅಲ್ಲ, ಇದು ಸಾರಿ, ಇದು ವಿಷ್ಣುವಿನ ಟೆಂಪಲ್ ಅಂತ ಹೇಳಿದರು. ಬಟ್ ಆ್ಯಕ್ಚುಲಿ ಇಲ್ಲಿ ಒಳಗಡೆ ಫೋಟೋ ವಿಡಿಯೋ ಅಲೌಡ್ ಮಾಡಲಿಕ್ಕಿಲ್ಲ. ನಾವು ಆ್ಯಕ್ಚುಲಿ ಹೊರಗಡೆ ಬಂದುಬಿಟ್ಟು ವಿಡಿಯೋ ಮಾಡ್ಕೊಂಡು ಬರ್ತಾಯಿದ್ದೀನಿ. ಇಲ್ಲಿಂದ ಸೀದಾ ನೆಕ್ಸ್ಟು ಹೋಗುವ ಒಂದು ಶಿವನ ಟೆಂಪಲ್ ಪಕ್ಕದಲ್ಲಿದೆ ಅಂತ ಹೇಳಿದರು, ಅಲ್ಲಿ ಹೋಗುವ ಬನ್ನಿ. ನೆಕ್ಸ್ಟ್ ಶಿವನ ಟೆಂಪಲ್ಗೆ ಹೋಗ್ಬಿಟ್ಟು ನೋಡುವ. ನಾವು ಹೋಗ್ತಾ ಇರೋದು ಅಲ್ಲಿಗೆ ದೇವಸ್ಥಾನ. ಅಲ್ಲಿ ಏನೋ ಕಾಣ್ತಾ ಇದೆ ನೋಡುವ, ಎಲ್ಲ ಕಲ್ಲಲ್ಲಿ ಕೆತ್ತಿರುವಂಥದ್ದು, ಏನೋ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ ನೋಡಿ. ಇದು ಬಂದ್ಬಿಟ್ಟು ಇಲ್ಲೆಲ್ಲ ಕಲ್ಲಲ್ಲಿ ಕೆತ್ತಿರುವಂಥದ್ದು ಆನೆ ಚಿತ್ರ. ಈ ಕಡೆ ಆನೆ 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 ಆನೆ, ವಾವ್ ಸೂಪರ್. ನಾವಿಲ್ಲಿ ಆ್ಯಕ್ಚುಲಿ ಹೋದಾಗ ಇಲ್ಲಿ ನೀರಿದೆ ಅಂದ್ಕೊಂಡು ಹೋದೆ, ಬಟ್ ನೀರಿರಲಿಲ್ಲ, ಬರೀ ಮರಳಿದೆ ನೋಡಿ. ಈ ಕಡೆ ಎಲ್ಲಿ ಎಂಟ್ರೆನ್ಸ್ ಎಲ್ಲಿದೆ, ಯಾವ ಕಡೆ ಎಂಟ್ರೆನ್ಸ್ ಅಂತಲೇ ಗೊತ್ತಾಗ್ತಿಲ್ಲ. ನೋಡುವ ಈ ಕಡೆ, ಇಲ್ಲಿ ಹೋಗುವ. ಈ ಕಡೆ ಒಂದು ಎಂಟ್ರೆನ್ಸ್ ಕಾಣ್ತಾ ಇದೆ ಅನ್ಸುತ್ತೆ. ಇಲ್ಲಿ ಸೆಕ್ಯೂರಿಟಿ ಬೇರೆ ಇದ್ದಾರೆ, ನೋಡಿದರೆ ಕ್ಯಾಮ್ರಾ ಕಿತ್ಕೊಂಡ್ರೆ ಕಷ್ಟ. ವಿಡಿಯೋ ಮಾಡಲಿಕ್ಕೆ ಅಲೌಡ್ ಇಲ್ಲ ಅಂತ ಎಲ್ಲ ಕಡೆ ಚೆಕ್ ಮಾಡಿ ಬಿಡ್ತಾವ್ರೆ, ವಿಡಿಯೋ ಮಾಡಲಿಕ್ಕೆ ಬಿಡೋಲ್ಲ. ಇದು ದೇವಸ್ಥಾನವ ಗೋಪುರವ ಏನು ಗೊತ್ತಾಗ್ತಿಲ್ಲ, ಹೋಗುವ ನೋಡ್ಕೊಂಡು ಬರುವ ಏನಿದೆ ಒಳಗಡೆ ಅಂತ. ಇದು ಆ್ಯಕ್ಚುಲಿ ಏನಂತನೂ ಗೊತ್ತಾಗಿಲ್ಲ, ಬಟ್ ಎಲ್ಲ ಕಲ್ಲಿನಲ್ಲಿ ಮೂರ್ತಿಗಳನ್ನು ಕೆತ್ತಿಟ್ಟಿದ್ದಾರೆ. ಬಸವಣ್ಣ, ಡಿಫ್ರೆಂಟ್ ಡಿಫ್ರೆಂಟಾಗಿ ಎಲ್ಲ ಡಿಸೈನಾಗಿ ಕೆತ್ತಿದ್ದಾರೆ. ಏನು ಆನೆಗಳು, ಹುಲಿಗಳು, ಹಸು ಇದೆ, ಮಂಗ ಇದೆ ನೋಡಿ, ಮಂಗ ಮಂಗ. ಬನ್ನಿ ಹೋಗೋಣ ನೆಕ್ಸ್ಟ್ ಎಲ್ಲಿ ಆ ಕಡೆ ಹೋಗುವ. ಇಲ್ಲೊಂದು ವ್ಯೂ ನೋಡಿಕೊಂಡು ನೋಡಿ, ಇಲ್ಲೊಬ್ರು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ, ಏನೋ ಗೈಡ್ಲೈನ್ಸ್ ಕೊಡ್ತಾ ಇದ್ದಾರೆ. ನಮ್ಮ ಫ್ರೆಂಡ್ ಡೀಟೇಲಾಗಿ ಕೇಳ್ತಾವ್ರೇನೋ. ಬನ್ನಿ ಹೋಗುವ. ಇಲ್ಲೆಲ್ಲ ಗೈಡ್ಲೈನ್ಸ್ ಕೊಡಲಿಕ್ಕೆ ಜನ ಇದ್ದಾರೆ, ನಾವು ಬಟ್ ಗೈಡ್ಲೈನ್ಸ್ ಏನು ತಗೊಂಡಿಲ್ಲ. ಬನ್ನಿ ಇವಾಗ ಒಂದು ವಾಕ್ ಹೋಗುವ. ಹಾಗೆಯೇ ನಡ್ಕೊಂಡು ಹೋದರೆ ಇಲ್ಲಿ ಒಂದು ಮುಂದೆ ಒಂದು ದೇವಸ್ಥಾನ ಕಾಣ್ತಾ ಇದೆ ನೋಡಿ, ಅಲ್ಲಿದೆ ದೇವಸ್ಥಾನ. ಯಾವ ದೇವಸ್ಥಾನ ಅಂತಲೂ ಗೊತ್ತಾಗಿಲ್ಲ, ಹೋಗುವ ಅಲ್ಲಿ ಹತ್ರ ಹೋಗಿ ಒಂದು ವಿಡಿಯೋ ಮಾಡುವ. ಬನ್ನಿ ಹೋಗುವ. ಬಂದೇ ಬಿಟ್ಟು ದೇವಸ್ಥಾನಕ್ಕೆ. ನನಗೆ ಆ್ಯಕ್ಚುಲಿ ದೂರದಿಂದ ನೋಡಿದಾಗ ಚರ್ಚ್ ಥರ ಕಾಣ್ತು, ಬಟ್ ಅಲ್ಲಿ ಹೋದಾಗ ಗೊತ್ತಾಯಿತು ಚರ್ಚ್ ಅಲ್ಲ ಅಂತ. ಇಲ್ಲಿಂದ ಸೀದಾ ಹೋದರೆ ಇನ್ನು ಒಳ್ಳೊಳ್ಳೆ ರೋಡ್ ಥರ ಮಾಡಿದ್ದಾರೆ. ಬಟ್ ಎಲ್ಲಿ ನೋಡಿದರೆ ಆ ಕಡೆ ಈ ಕಡೆ ಯಾವ ಕಡೆ ನೋಡಿ ಇದೆಲ್ಲ ಕಲ್ಲಿದೆ, ಟೋಟಲ್ ಕಲ್ಲು. ಆ ಕಡೆ ನೋಡಿದ್ರು ಕಲ್ಲು, ಈ ಕಡೆ ನೋಡಿದ್ರು ಕಲ್ಲು. ನೋಡಿ ನಡೆದು ನಡೆದು ಸುಸ್ತಾದರೆ ಇಲ್ಲೆಲ್ಲ ಹಣ್ಣು ಜ್ಯೂಸ್ ಇಟ್ಕೊಂಡಿದ್ದಾರೆ. ಆಲ್ಮೋಸ್ಟ್ ಇಲ್ಲೆಲ್ಲ ಬರೋದು ಕಪಲ್ಸೇ ಅನ್ಸುತ್ತೆ, ಜಾಸ್ತಿ ಜನ ಕಪಲ್ಸೇ ಕಾಣ್ತಾ ಇದ್ದಾರೆ ನಮಗೆ. ಬಾ ಇಲ್ಲಿ ಹತ್ಕೊಂಡು ಹತ್ಕೊಂಡು ಬಂದು ಸಾಕಾಗೋಯ್ತು. ಅಲ್ಲಿ ಒಂದು ಗೋಪುರ ಕಾಣ್ತಾ ಇದೆ, ಅಲ್ಲಿಗೆ ಹೋಗುವ. ನೋಡಿ ಇಲ್ಲೊಂದು ಏನೋ ಟವರ್ ಇದೆ, ಬಟ್ ಏನು ಟವರ್ ಅಂತ ಗೊತ್ತಾಗಿಲ್ಲ. ಎಲ್ಲೋಯ್ತು ಎಲ್ಲೋಯ್ತು ಟವರು? ಇಲ್ಲಿದೆ ನೋಡಿ ಟವರ್, ಉದ್ದ ಟವರ್ ಇದೆ, ಹೈಟಾಗಿದೆ. ಓ, ಇಲ್ಲಿ ಒಂದು ದೇವಸ್ಥಾನ ಗೋಪುರ ಥರ ಇದೆ, ಬಟ್ ಒಳಗಡೆ ಯಾವುದೋ ದೇವರಿಲ್ಲ ಇಲ್ಲಿ, ಬರೀ ಮೂರ್ತಿಗಳನ್ನ ಕೆತ್ತಿಟ್ಟಿದ್ದಾರೆ.
ಒಂಥರ ಕೋಟೆ ಥರ ಇದೆ ಇದು. ನಾನು ಆ್ಯಕ್ಚುಲಿ ಇಲ್ಲಿ ಒಳಗಡೆ ನೋಡುವಾಗ ದೇವಸ್ಥಾನ ಇದೆ, ದೇವರಿದೆ ಅಂದ್ಕೊಂಡೆ. ಓ, ಇದು ಬಂದ್ಬಿಟ್ಟು ವಿಷ್ಣುವಿನ ವಿಗ್ರಹ. ಇಲ್ಲಿ ಮೂರ್ತಿ ಇಲ್ಲ. ಹೊರಗಡೆಯಿಂದ ನೋಡುವಾಗ ಹೀಗಿದೆ. ಬನ್ನಿ ನೋಡುವ, ಒಳಗಡೆ ಹೋಗಿ ನೋಡುವ ಹೇಗಿದೆ ಅಂತ. ಆ್ಯಕ್ಚುಲಿ ಎಲ್ಲ ಒಳಗಡೆ ಕಪಲ್ಸೇ ಇದ್ದಾರೆ ಇಲ್ಲಿ. ಎಲ್ಲಿ ನೋಡಿದ್ರು ಅವರೇ. ಒಳಗೆ ಹೋಗುವ, ನೋಡುವ ಹೇಗಿದೆ ಅಂತ. ಆ್ಯಕ್ಚುಲಿ ಯಾರೋ ಇದ್ರು, ಅದಕ್ಕೋಸ್ಕರ ಸೈಡಿಗೆ ಹೋದೆ. ಇಲ್ಲಿ ಒಳಗೆ ಹೋದರೆ ಈ ಥರ ಇದೆ. ಇದು ಔಟ್ ಸೈಡು. ಇಲ್ಲಿಂದ ಹತ್ಕೊಂಡು ಹೋದರೆ ಅಲ್ಲೊಂದು ಕಡೆ ಏನಿದೆ ನೋಡ್ಕೊಂಡು ಬರೋಣ. ಎಲ್ಲ ಮೆಟ್ಲು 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 ಇದೆ, ಹತ್ಕೊಂಡು ಹೋಗುವ. ಆ್ಯಕ್ಚುಲಿ ಈ ಕಡೆಯಿಂದ ಹೋಗೋಣ ಅಂದ್ಕೊಂಡೆ, ಅಲ್ಲಿ ಕಪಲ್ಸ್ ಇದ್ರು, ಹಾಗಾಗಿ ಬೇಡ, ಈಗಿಂದ ಹೋಗುವ. ನೋಡಿ, ಇಲ್ಲೊಂದು ಕೋಟೆ ಥರ ಇದೆ. ಕೋಟೆ ಏನು ಕೋಟೆ ಅಂತ ಗೊತ್ತಾಗಿಲ್ಲ, ಡಿಫ್ರೆಂಟಾಗಿದೆ ಕೋಟೆ. ಹತ್ರದಲ್ಲಿ ಹೋಗುವ. ಇದು ನೋಡಿದ್ರೆ ಡಿಫ್ರೆಂಟ್ ಇದೆ. ಆ ಕಡೆ ಈ ಕಡೆ ಫುಲ್ ಕಲ್ಲಲ್ಲೇ ಕೆತ್ತಿದ್ದಾರೆ, ಏನಂತ ಗೊತ್ತಾಗಿಲ್ಲ. ಆ್ಯಕ್ಚುಲಿ ದೇವಸ್ಥಾನ ಅಲ್ಲ, ಬಟ್ ಏನೋ ಟೂರಿಸ್ಟ್ ಪ್ಲೇಸ್ ಥರ, ಕೋಟೆ ಥರ ಇದೆ.
ಇದು ಎಂಟ್ರಿ ಇದೆ. ಎಂಟ್ರಿ ಆದ ನಂತರ ಈ ಥರ ಆ ಕಡೆ ಈ ಕಡೆ ಎರಡು ಇದು ಇದೆ, ಏನಂತ ಗೊತ್ತಾಗಿಲ್ಲ, ಎರಡು ರೂಮ್ ಥರ ಇದೆ. ಈ ಕಡೆ ಒಂದು, ಈ ಕಡೆ ಒಂದಿದೆ. ಬನ್ನಿ ಹೊರಗೆ ಹೋಗುವ. ಹೊರಗೆ ಹೋದರೆ ಎಲ್ಲಿ ನೋಡಿದರೆ ಕಪಲ್ಸೇ ಕೂತಿದ್ದಾರೆ. ಇದು ಟೋಟಲ್ ಇದು ಆ್ಯಕ್ಚುಲಿ ಇದೊಂದು Mahabalipuram ವ್ಯೂ ಇದು. ನೋಡಿ ಹೇಗಿದೆ, ಹೇಗೆ ಕಾಣ್ತಾ ಇದೆ. ಇದು ಆ್ಯಕ್ಚುಲಿ ಬಂದು ಪಲ್ಲವ ರಾಜರ ಕಾಲದಲ್ಲಿ ಕಟ್ಟಿರುವಂಥ ಕಟ್ಟಡಗಳೆಲ್ಲ ಇದು, ಆವಾಗ ಕೆತ್ತಿರುವಂಥದ್ದು. ಇದು ಆ್ಯಕ್ಚುಲಿ Mahabalipuram ಇರುವಂಥ ಜಾಗ ಇದು. ನೋಡಿ ಹೇಗಿದೆ. ಬ್ಯಾಕ್ ಸೈಡ್ ಎಲ್ಲ ಬೀಚ್ ಇದೆ. ಆ ಕಡೆ ನಾವು ನೋಡಿದ್ವಲ್ಲ ಅವಾಗ, ಅದೆಲ್ಲ ಬೀಚು, ತುಂಬ ಬೀಚ್ ಇದೆ. ಇದು ಈ ಕಡೆ ಬಂದ್ಬಿಟ್ಟು ಒಂದು ಬಸ್ ಸ್ಟ್ಯಾಂಡಿಂದ ಈ ಕಡೆ ಬಂದರೆ ನಮಗೊಂದು ಇದು ಸಿಗತ್ತೆ, ಅಲ್ಲಿಂದ ಬಂದಿರೋದು. ಇಲ್ಲಿ ನೋಡುವ, ಒಂದು ಮೆಟ್ಲು ಹತ್ಕೊಂಡು ಹೋಗುವ, ಇಲ್ಲಿ ಏನಿದೆ ಅಂತ ನೋಡ್ಕೊಂಡು ಬರುವ. ಆ್ಯಕ್ಚುಲಿ ಅಲ್ಲೊಂದು ಮೇಲ್ಗಡೆ ಒಂದು ಗೋಪುರ ಇದೆ. ಓಹೋ, ಇದು ಬಂದ್ಬಿಟ್ಟು ಗೋಪುರ. ಇಲ್ಲಿ ಎಂಟ್ರೆನ್ಸ್ ಇದೆ. ಆ್ಯಕ್ಚುಲಿ ನಾನು ಇಲ್ಲಿ ಕೂಡ ದೇವರಿದೆ ಅಂದ್ಕೊಂಡು, ಬಟ್ ಯಾವುದು ದೇವಸ್ಥಾನ ಅಂತ ಗೊತ್ತಾಗಿಲ್ಲ. ಇದು ಮೇಲ್ಗಡೆ ಹೋದರೆ ಇಲ್ಲಿ ಎಲ್ಲ ರಾಜರ ಕಾಲದಲ್ಲಿ ಕಟ್ಟಿರುವಂಥದ್ದು, ಪಲ್ಲವ ರಾಜ ಇದ್ರಲ್ಲ ಅವ್ರ ಕಾಲದಲ್ಲಿ ಕಟ್ಟಿರುವಂಥದ್ದು ಇದು. ಎಲ್ಲ ಕಲ್ಲಲ್ಲೇ ಕಟ್ಟಿದ್ದಾರೆ, ಕಲ್ಲಿನಲ್ಲಿ ಕೆತ್ತಿ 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 ಒಂದು ಫಾರಿನರ್ಸು ನೋಡಿ, ಇವರೆಲ್ಲ ಗೈಡ್ಲೈನ್ಸ್ ಕೊಡ್ತಾ ಇದ್ದಾರೆ ಇಲ್ಲಿ. ಇದು ಯಾವುದು ದೇವರು ಗೊತ್ತಾಗಿಲ್ಲ ಯಾವುದಂತ. ಎಲ್ಲ ಹೊರಗಡೆ ವ್ಯೂ ಪಾಯಿಂಟ್ಸ್ ಇದೆ ನೋಡಿ ಹೇಗಿದೆ. ತುಂಬ ಹೈಟ್ ಇದೆ ಇದು, ನೋಡುವಾಗ ನಮಗೆ ಹತ್ತುವಾಗ ಅಷ್ಟು ಅನಿಸಿಲ್ಲ ಹೈಟು, ತುಂಬ ಹೈಟ್ ಇದೆ ಅನ್ಸುತ್ತೆ. ಸ್ಟೆಪ್ ಹತ್ಕೊಂಡು ಬಂದ್ವಲ್ಲ ಹಾಗಾಗಿ. ಇದು ಔಟ್ಸೈಡ್ ಲುಕ್.
ಇದು ಹೊರಗಡೆಯಿಂದ ನೋಡಿದ್ರೆ ಈ ಥರ ಇದೆ ದೇವಸ್ಥಾನ ನೋಡಿ, ಫುಲ್ ವ್ಯೂ. ನಾವು ಅವಾಗ ನೋಡಿದ್ವಲ್ಲ, ಅದು ಟವರ್ ಅಲ್ಲಿದೆ. ಬನ್ನಿ, ಇದೆಲ್ಲ ಒಂದು ಗೋಪುರ ಥರ ಇದೆ ನೋಡಿ, ಇಲ್ಲೆಲ್ಲ ಇದೆ. ಬಟ್ ಬರೇ ಗುಹೆ ಗುಹೆ ಥರ ಇದೆ, ಬಟ್ ಒಳಗಡೆ ಏನಿಲ್ಲ, ದೇವರೇನಿಲ್ಲ, ಬಟ್ ಎಲ್ಲ ಗುಹೆ ಥರ ಇದೆ. ಎಲ್ಲ ಡಿಫ್ರೆಂಟಾಗಿದೆ. ಒಂದ್ಸಲ ವಿಸಿಟ್ ಮಾಡಿ, ಬಟ್ ಫೋಟೋ ಅಲೌಡ್ ಇರೋದಿಲ್ಲ. ನಾರ್ಮಲ್ ಫೋನಲ್ಲಿ ಫೋಟೋ ತಗೋಬೋದು, ಬಟ್ ಏನಂದರೆ ಕ್ಯಾಮ್ರಾ ಅಲೌಡ್ ಇರೋದಿಲ್ಲ ಅಂತ ಹೇಳಿದರು. ಕ್ಯಾಮ್ರಾ ನಮ್ಮ ಆ್ಯಕ್ಚುಲಿ ನಾವು ಫಸ್ಟು ತಪ್ಪು ಮಾಡಿರೋದೇ ಅಲ್ಲಿ ಹೋಗ್ಬಿಟ್ಟು ಕ್ಯಾಮ್ರಾ ಅಲೌಡ್ ಇದೆಯಾ ಅಂತ ಕೇಳಿದ್ವಾ, ಹಾಗಾಗಿ ಬ್ಯಾಗೆಲ್ಲ ಎತ್ತಿಟ್ಕೊಬಿಟ್ರು ನಮ್ಮದು. ಆ್ಯಕ್ಚುಲಿ ಹೊರಗಡೆ ಬರುವಾಗ ಒಂದು ಪ್ಲೇಸ್ ಕಾಣ್ತು, ಒಂದು ಸಲ ನೋಡ್ಕೊಂಡು ಹೋಗುವ ಅಂತ ಮತ್ತೆ ಎಂಟ್ರಿ ಅದು. ಬಟ್ ಆಮೇಲೆ ಅನ್ನಿಸ್ತು ಇದು ಬಂದು ಹೋಗಿರೋ ಜಾಗನೇ ಅಲ್ವಾ ಅನ್ನಿಸ್ತು. ಹೋಗುವ, ಆ್ಯಕ್ಚುಲಿ ಇವಾಗ ಮುಗೀತಾ ಬಂತು, ಹೋಗುವ. ಸಾಕಾಗೋಯ್ತು ಓಡಾಡಿ ಓಡಾಡಿ, ಸಿಕ್ಕಾಪಟ್ಟೆ ಬಿಸಿಲಿದೆ ಇಲ್ಲಿ, ಹೆವಿ ಬಿಸಿಲು. ಈ ಬಿಸಿಲಲ್ಲಿ ಓಡಾಡ್ಲಿಕ್ಕೂ ಆಗಲ್ಲ, ಅಷ್ಟು ಬಿಸಿಲಿದೆ ಇಲ್ಲಿ. ನೋಡಿ ಇಲ್ಲಿ ಬರ್ತಾ ಇದ್ದಾರೆ ಕಪಲ್ಸ್, ಈ ಕಡೆ ಆ ಕಡೆ ಎಲ್ಲಿ ನೋಡಿದ್ರು ಅವರೇ. ಆ್ಯಕ್ಚುಲಿ ನಾವಿದ್ರ ಮೇಲೆ ಹೋಗೋಣ ಅಂದ್ಕೊಂಡು, ಬಟ್ ಹೋಗ್ಲಿಕ್ಕೆ ಆಗಿಲ್ಲ. ಹಾಗೇ ಸೀದಾ ಮುಂದೆ ಹೋದು. ಇಲ್ಲೊಂದು ಯಾವುದೋ ಒಂಥರ ಗೋಪುರ ಏನೋ ಕಾಣ್ತಾ ಇದೆ ಅಂದ್ಬಿಟ್ಟು ನೋಡುವ ಅಂತ ಹೋದು. ಇದು ನೋಡಿ, ಇದು ಗೋಪುರ ಥರನೇ ಇದೆ ಹೊರಗಡೆಯಿಂದ. ಡಿಫ್ರೆಂಟ್ ಡಿಫ್ರೆಂಟ್ ಇದೆ. ಇದು ಹೈಟ್ ಆಗಿದೆ, ಮೇಲ್ಗಡೆ ಹೋಗ್ಬೋದು, ಆ ಕಡೆಯಿಂದ ಬರಬೇಕು, ಬಟ್ ಅಲ್ಲಿ ಹೋಗ್ಲಿಕ್ಕೆ ಆಗಲ್ಲ.
ಬನ್ನಿ ಮುಗಿಸುವ. Thank you.